ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season twelve very soon ನಿಮ್ಮ ಮುಂದೆ ಬರ್ತಾ ಇದೆ. Bigg Boss Kannada season twelve ಬಗ್ಗೆ ನಿಮಗೆ ಪ್ರತಿಯೊಂದು ಅಪ್ಡೇಟನ್ನು ನಾನು ನಿಮ್ಮ ಮುಂದೆ ತರ್ತೀನಿ. ಪ್ರತಿದಿನ ಬಿಗ್ ಬಾಸ್ ಬಗ್ಗೆ, Bigg Boss Kannada season twelve ಬಗ್ಗೆ, ಬಿಗ್ ಬಾಸ್ ಹೌಸ್ ಬಗ್ಗೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಬಗ್ಗೆ, ಬಿಗ್ ಬಾಸಿಗೆ ಬರುವವರ ಬಗ್ಗೆ, ಬಿಗ್ ಬಾಸಿಗೆ ಬರಬೇಕು ಅಂದವ್ರ ಬಗ್ಗೆ, Bigg Boss Kannada season twelve ಬಗ್ಗೆ ಬಿಗ್ ಬಿಗ್ ಅಪ್ಡೇಟ್ಸ್ ಏನೇನಿದೆ ಆಯಿತಾ ಎಲ್ಲವನ್ನು ಕೂಡ ಪ್ರತಿದಿನ ನಿಮ್ಮ ಮುಂದೆ ತರ್ತೀನಿ. Bigg Boss Kannada season twelve ಬಗ್ಗೆ ಆಯಿತಾ ಅಪ್ಡೇಟ್ಸ್ ಬೇಕು ಅಂತಂದರೆ ಜೋ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. Okay, Bigg Boss Kannada season ಟ್ವೆಲ್ಗೆ ಈ ಒಂದು ಕಂಟೆಸ್ಟೆಂಟನ್ನು ಯಾಕೆ ಆಯ್ಕೆ ಮಾಡಿದರೆ, ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಕಂಟೆಸ್ಟೆಂಟ್ನ ಹೆಸರು ಓಡಾಡ್ತಿದೆ ಅಂತ ನೋಡೋದಾದರೆ ಆಯಿತಾ, ನನಗೆ ಈ ಈ ಒಂದು ಕಂಟೆಸ್ಟೆಂಟನ್ನು ನಾನು ಕಾಂಟ್ರವರ್ಷಿಯಲ್ ಕಂಟೆಸ್ಟೆಂಟ್ ಅನ್ನೋ ರೀತಿ ನಾನು ಮಾತನಾಡಲ್ಲ. ಯಾಕಂದರೆ ಕಾಂಟ್ರವರ್ಷಿಯಲ್ ಬೇರೆ, ಇರುವ ವಿಷಯಗಳನ್ನು ಆಯಿತಾ ಸಮಾಜದ ಮುಂದೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಚ್ಚಿಡುವುದು ಬೇರೆ. ಹಾಗಾಗಿ ನಾನು ಈ ಕಂಟೆಸ್ಟೆಂಟನ್ನು ಕಾಂಟ್ರವರ್ಷಿಯಲ್ ಕಂಟೆಸ್ಟೆಂಟ್ ಆಗಿ ನಾನು ಹೇಳಲ್ಲ, ಮಾತನಾಡಲ್ಲ. ಕಾಂಟ್ರವರ್ಷಿಯಲ್ ಬೇರೆ, ಕೆಲವೊಂದು ವಿಚಾರಗಳನ್ನು ಸಮಾಜದ ಆಗುಹೋಗುಗಳನ್ನು ಪ್ರೇಕ್ಷಕರ ಮುಂದೆ ಅಂದರೆ ಸಮಾಜದ ಮುಂದೆ ಬಿಚ್ಚಿಡುವುದು ಬೇರೆ. ಓಕೆ, ನಾನು ಯಾರ ಬಗ್ಗೆ ಮಾತನಾಡ್ತಿದ್ದೀನಪ್ಪ ಅಂದರೆ ದೂತ ಸಮೀರ್ ಎಂ ಡಿ. ದೂತ ಸಮೀರ್ ಎಂ ಡಿ ಯಾರಿಗೆ ಗೊತ್ತಿಲ್ಲ ಹೇಳಿ ಆಯಿತಾ? ದೂತ ಸಮೀರ್ ಎಂ ಡಿ ಅವರು ಯೂಟ್ಯೂಬ್ ಚಾನಲ್ ಇಟ್ಟಿದ್ದಾರೆ, ಒಂದು ಮಿಲಿಯನ್ ಮೇಲೆ ಸಬ್ಸ್ಕ್ರೈಬರ್ ಇದ್ದಾರೆ. ಅದೇ ರೀತಿ ಇನ್ಸ್ಟಾಗ್ರಾಮಲ್ಲಿರ್ಬೋದು, ಫೇಸ್ಬುಕ್ಕಲ್ಲಿರ್ಬೋದು. ಅಂದರೆ ಸಮೀರ್ ಎಂ ಡಿ ಆಯಿತಾ, ದೂತ ಸಮೀರ್ ಎಂ ಡಿ ನಮ್ಮೆಲ್ಲರಿಗೂ ಪರಿಚಯ ಆಗಿದ್ದು ಹೇಗಪ್ಪ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಟ್ರೆಂಡ್ ಆಗಿದ್ದು ಹೇಗಪ್ಪ ಅಂತಂದರೆ ಸೌಜನ್ಯ. ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು ಏನು ಆಯಿತಾ, ರೇಪ್ ಆ್ಯಂಡ್ ಮರ್ಡರ್ ಆಗಿ ಮರ್ಡರ್ ಆಗಿದ್ದಂತಹ ಸೌಜನ್ಯ ಅವರ ಬಗ್ಗೆ ಒಂದು ಪರಿಪೂರ್ಣವಾದ ಒಂದು ವಿಡಿಯೋ, ಅಂದರೆ ಒಂದು ಸಿನಿಮಾ ರೀತಿ ಒಂದು ವಿಡಿಯೋ ಮಾಡಿದರು ಸಮೀರ್ ಎಂ ಡಿ ಅವರು. ಫಸ್ಟ್ ದಿನ ಯಾರೂ ಕೂಡ ಆ ವಿಡಿಯೋ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳಲ್ಲ. ಎರಡನೇ ದಿನ ಸ್ವಲ್ಪ ಟ್ರೆಂಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಯೂಟ್ಯೂಬಲ್ಲಿ. ಸುಮಾರು ಹತ್ತು ದಿನಗಳಿಗೆ ಒಂದು ಕಾಲು ಕೋಟಿಯಷ್ಟು ವ್ಯೂಸನ್ನು ಪಡೆಯುತ್ತೆ ಆ ವಿಡಿಯೋ. ಅದಾದ ಮೇಲೆ ಕೆಲವೊಂದು ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತೆ. ಸಮೀರ್ ಎಂ ಡಿ ಅವ್ರನ್ನ ಹೊಗಳುವವರು ನೈಂಟಿ ಪರ್ಸೆಂಟ್ ಜನ ಇದ್ದರೆ ಒಂದು ಟೆನ್ ಪರ್ಸೆಂಟ್ ಜನ ಹಾಗೆ ಹೀಗೆ ಜಾತಿಯ ಬಣ್ಣ ಕಟ್ಟಿ ಮತ್ತೊಂದು ಮಗದೊಂದು ಮಾಡಿದ್ರು. ಅದೆಲ್ಲವನ್ನು ನೀವು ನೋಡಿದ್ದೀರ. ಆದರೆ ದೂತ ಸಮೀರ್ ಎಂ ಡಿ ಅವ್ರನ್ನ Bigg Boss Kannada season twelve contestant ಆಗಿ ತರಬೇಕು ಅಂತ ಯಾಕೆ ಬಿಗ್ ಬಾಸ್ ಟೀಮ್ ಅಂದ್ಕೊಂಡಿದೆ? ಕಾರಣ ಏನು?
ಇಲ್ಲಿ Bigg Boss Kannada season twelve ಅಂತಲ್ಲ, ಪ್ರತಿ ಸೀಸನ್ನಲ್ಲೂ ಕೂಡ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆದಂತಹ ಒಬ್ಬ ಕಂಟೆಸ್ಟೆಂಟ್ನ ಬಿಗ್ ಬಾಸ್ ಮನೆ ಒಳಗಡೆ ಹಾಕೋದು ಪ್ರತಿ ಸೀಸನ್ನಲ್ಲೂ ಕೂಡ ಬಂದಿದೆ. ಅದು ನಿಮಗೆ ಗೊತ್ತಿರ್ಬೋದು, ಆಯಿತಾ? ಪ್ರತಿ ಸೀಸನ್ನಲ್ಲೂ ಏನೋ ಒಂದು ವಿಷಯ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡ್ ಆದಂಥವ್ರನ್ನ ನಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಬಂದು ಹಾಕ್ತಾರೆ. ಕಾರಣ ಇಷ್ಟೇನೆ, ಆಯಿತಾ? ನಾವು ತಿಳ್ಕೊಬೋದು, ಓಕೆ ಏನೋ ಒಂದು ಕಾಂಟ್ರವರ್ಷಿಯಲ್ ಮಾಡಿದ್ದಾರೆ ಹಾಗಾಗಿ ತಂದು ಹಾಕಿದ್ದಾರೆ ಅಂತ. ಬಟ್ ಸಮೀರ್ ಎಮ್ ಡಿ ಅಂದರೆ ದೂತ ಸಮೀರ್ ಎಮ್ ಡಿ ಅವರ ವಿಷಯಕ್ಕೆ ಬಂದರೆ ಇದು ಕಾಂಟ್ರವರ್ಷಿಯಲ್ ಆಗಿ ಅಂತ ನಾನು ಹೇಳಲ್ಲ ನಾನು. ಯಾಕೆಂದರೆ ಕಾಂಟ್ರವರ್ಷಿಯಲ್ ಅಂದರೆ ಬೇರೆ, ಇದು ಏನು ಗೊತ್ತಾ, ಸಮಾಜದಲ್ಲಿ ನಡೆದ ಆಗು ಹೋಗುಗಳ ಬಗ್ಗೆ, ಆಯಿತಾ, ಸಮಾಜದ ನಮ್ಮ ಜನರಿಗೆ ಗೊತ್ತಾಗಲಿ ಅನ್ನೋ ಕೆಲವೊಂದು ವಿಷಯಗಳನ್ನ ಸಮೀರ್ ಅವರು ಅವರ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಮುಂದೆ ತಂದಿಟ್ಟಿದ್ರು. ಈಗಲೂ ಕೂಡ ಅದೇ ಸ್ಟ್ಯಾಂಡ್ ಮೇಲೆ ನಿಂತಿದ್ದಾರೆ ಸಮೀರ್ ಎಮ್ ಡಿ ಅವರು, ಎಲ್ಲೂ ಕೂಡ ಚೇಂಜ್ ಆಗಿಲ್ಲ, ಅದೇ ಸ್ಟ್ಯಾಂಡ್ ಮೇಲೆ ಅವ್ರು ನಿಂತಿದ್ದಾರೆ. ಸಮೀರ್ ಎಮ್ ಡಿ ಅವರು ತುಂಬಾ ತಿಳುವಳಿಕೆ ಇರುವಂತಹ ಮನುಷ್ಯ, ಏನು ಮಾತನಾಡಿದ್ರು ಕೂಡ ತುಂಬ ಸೆನ್ಸೇಬಲ್ ಆಗಿ ಮಾತನಾಡ್ತಾರೆ ಸಮೀರ್ ಎಮ್ ಡಿ ಅವರು. ನಾನು ಸಮೀರ್ ಎಮ್ ಡಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿದ್ದೆ ಆದರೆ, ಆಯಿತಾ, ತುಂಬ ಜನ ಅವರ ಒಂದು ಈಗಿನ ಒಂದು ಕೆಲವೊಂದು ಕಮೆಂಟ್ಸ್ಗಳು ನೋಡಿದಾಗ ಅವರು ಮುಖವಾಡ ಕಳಚುತ್ತೆ, ಅವರ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ಒಂದೇ ಹೇಳೋದು, ಇಲ್ಲಿ ಸಮೀರ್ ಎಮ್ ಡಿ ಅವರು ಆಯಿತಾ ಇಲ್ಲಿ ಕಾಂಟ್ರವರ್ಷಲ್ ಆಗಿ ಏನೂ ಮಾಡಿಲ್ಲ. ಅವರು ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಮಾಡ್ತಾರೆ, ವಿಡಿಯೋಗಳನ್ನ ತುಂಬ ಚೆನ್ನಾಗಿ ಆಯಿತಾ ಅಲ್ಲಿ ನಡೆದಂತಹ ಕತೆಗಳ ಮೇಲೆ, ಕಥೆಯ ಆಧಾರಿತ ಮೇಲೆ ಅವರೇ ಒಂದು ಸಿನಿಮಾ ರೀತಿಯಾಗಿ ಆಯಿತಾ ನಮ್ಮ ಮುಂದೆ ತಂದಿಡ್ತಾರೆ. ಇಲ್ಲಿ ಸಮೀರ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಹೋಗಿದ್ದೇ ಆದರೆ ಅವ್ರ ಬಣ್ಣ ಬಯಲಾಗುತ್ತಾ? ಏನು ಬಣ್ಣ ಬಯಲಾಗ್ಬೋದು? ಈಗ ವಾಟೆವರ್ ಆಯಿತಾ, ನಾನು ಹೇಳೋದು ಬಣ್ಣ ಏನು ಬಯಲಾಗುತ್ತೆ? ಏಕೆಂದರೆ ಸಮೀರ್ ಅವರು ಕಾಂಟ್ರವರ್ಷಿಯಲ್ ಆಗಿ ಯಾವತ್ತೂ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಅಷ್ಟು ಟ್ರೆಂಡ್ ಆದರೂ ಕೂಡ ಸಮೀರ್ ಎಮ್ ಡಿ ಅವರು ಒಂದು ಇಂಟ್ರೂ ಕೂಡ ಕೊಡಲಿಲ್ಲ. ಸಮೀರ್ ಎಮ್ ಡಿ ಅವರು ಯಾವತ್ತೂ ಕೂಡ ಅವರ ಒಂದು ಪಾಪ್ಯುಲಾರಿಟಿಯ ಬಗ್ಗೆ ಮಾತನಾಡಲಿಲ್ಲ. ಅವರು ಇವತ್ತಿಗೂ ಕೂಡ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ, ಮಿಲಿಯನ್ ಗಟ್ಟಲೆ ವಿಡಿಯೋಸ್ ಹೋಗುತ್ತೆ. ಅವರು ಹೆಂಗಪ್ಪ ಅಂತಂದರೆ ವಿಷಯಗಳನ್ನ ನಮ್ಮ ಮುಂದೆ ತಂದಿಡ್ತಾರೆ, ನೋಡುವಂತಹ ಪ್ರೇಕ್ಷಕನಿಗೆ ಅರ್ಥ ಆಗುವ ರೀತಿ ಅವರ ವಿಡಿಯೋಗಳಿರುತ್ತೆ. ಹಾಗಾಗಿ ಒಂದು ಮಿಲಿಯನ್ ಮೇಲೆ ಪ್ರೇಕ್ಷಕರು ಅವನನ್ನ ಯಾರು ಸಮೀರ್ ಎಮ್ ಡಿ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಸಮೀರ್ ಎಮ್ ಡಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವುದರಿಂದ ನಿಜವಾಗಲೂ ಕೂಡ ಸಮೀರ್ ಎಮ್ ಡಿ ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೋಬೇಕು ಅನ್ನೋದು ಪ್ರೇಕ್ಷಕರಲ್ಲಿ ಅದೊಂದು ಆಸಕ್ತಿ ಇರುತ್ತೆ. ಖಂಡಿತವಾಗ್ಲೂ ಸಮೀರ್ ಎಮ್ ಡಿ ಅವ್ರನ್ನ ನೋಡ್ತಾರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ, ನಿಜವಾಗ್ಲೂ ಸಪೋರ್ಟ್ ಕೂಡ ಮಾಡ್ತಾರೆ. ಹಾಗಾಗಿ ಸಮೀರ್ ಎಮ್ ಡಿ ಅವ್ರನ್ನ ಬಿಗ್ ಬಾಸ್ ಟೀಮು ಅಪ್ರೋಚ್ ಮಾಡಿರುವ ಸಾಧ್ಯತೆಗಳಿದೆ. ಹಾಗಾಗಿ ಸಮೀರ್ ಎಮ್ ಡಿ ಅವರ ಹೆಸರು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ನಾನಂತೂ ಸ್ನೇಹಿತರೆ ನಿಮ್ಗೆ ಇದನ್ನೇ ಹೇಳೋದು ಆಯಿತಾ, ಇದು ಒಂದು ಬಿಗ್ ಬಾಸ್ ಅನ್ನೋದಿದೆಯಲ್ಲ ಸ್ನೇಹಿತರೆ, ಇಲ್ಲಿ ಎಲ್ಲರನ್ನೂ ಒಂದೇ ಥರ ತಂದ್ಬಿಟ್ಟು ಬಿಗ್ ಬಾಸ್ ಮನೇಲಿ ಹದಿನೆಂಟು ಕಂಟೆಸ್ಟೆಂಟ್ಗಳನ್ನ ಬಿಟ್ಬಿಟ್ರೆ ಹೆಂಗಿರುತ್ತೆ ಗೊತ್ತಾ? ಈ ಊಟಕ್ಕೆ ಹೆಂಗೆ ಆಯಿತಾ ಉಪ್ಪಿರಲ್ಲ ಹಂಗಿರುತ್ತೆ, ಹಂಗೆ ಏನು ಗೊತ್ತಾ ಸಾದಾ ಸೀದವಾಗಿ ಹೋಗ್ತಾ ಇರುತ್ತೆ ಬಿಗ್ ಬಾಸ್. ಬಿಗ್ ಬಾಸ್ ಅಂದರೆ ಸಾದಾ ಸೀದವಾಗಿ ಹೋಗ್ಬಾರ್ದು, ಮೋಜು ಮಸ್ತಿ ಮಸಾಲ ಇವೆಲ್ಲವೂ ಕೂಡಿರಬೇಕು. ಅದ್ರ ಜೊತೆಗೆ ಮೋಜು ಮಸ್ತಿ ಮಸಾಲದ ಜೊತೆಗೆ ಎಂಟರ್ಟೈನ್ಮೆಂಟ್ ಇರಬೇಕು, ಅದ್ರ ಜೊತೆಗೆ ಸ್ವಲ್ಪ ಸ್ಪೈಸ್ ಇರಬೇಕು, ಸ್ವಲ್ಪ ವಿಷಯಗಳು ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ಅವ್ರ ಬಗ್ಗೆ ಹರಿದಾಡ್ತಾ ಇರಬೇಕು, ಟ್ರೆಂಡ್ ಆಗ್ತಾ ಇರಬೇಕು. ಅವರ ಆಯಿತಾ ಕೆಲವೊಂದು ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾನೆ ಇರಬೇಕು. ಆಗ ಬಿಗ್ ಬಾಸ್ ನೋಡುವವರ ಸಂಖ್ಯೆ ಜಾಸ್ತಿ ಆಗುತ್ತೆ, ಟಿ ಆರ್ ಪಿ ಕೂಡ ಜಾಸ್ತಿ ಬರುತ್ತೆ. Bigg Boss Kannada season twelve ಏನಿದೆ ತುಂಬ ಯುನೀಕ್ ಆಗಿ ಆಯಿತಾ ಇದನ್ನ ಒಂದು ಅಂದರೆ ಈ ಪ್ಯಾಟರ್ನೇ ತುಂಬ ಚೆನ್ನಾಗಿ ಮಾಡಿದ್ದಾರೆ Bigg Boss Kannada season twelve. ಯಾಕೆಂದರೆ ಹನ್ನೊಂದು ಸೀಸನ್ಗಳನ್ನು ನೋಡಿದಂತಹ ಪ್ರೇಕ್ಷಕನಿಗೆ ಏನಾದರೂ ಒಂದು ಹೊಸತನವನ್ನು ಕೊಡಬೇಕು ಬಿಗ್ ಬಾಸ್ ಟ್ವೆಲ್ಲಲ್ಲಿ ಅನ್ನೋದಕ್ಕೋಸ್ಕರವಾಗಿ ಹನ್ನೊಂದು ಸೀಸನ್ ನೋಡಿದ ಪ್ರೇಕ್ಷಕ ಹನ್ನೆರಡನೇ ಸೀಸನ್ ನೋಡುವಾಗ ಅವನಿಗೆ ಏನೋ ಒಂದು ಹೊಸತಾಗಿ ಆಯಿತಾ ಒಂದು ಹುಮ್ಮಸ್ಸು ಬರಬೇಕು ನೋಡೋಕ್ಕೆ. ಅಂದರೆ ಏನು ಇಲ್ಲ ಗುರು, ಏನೋ ಇದೆ Bigg Boss Kannada season twelve, ಏನೋ ಡಿಫ್ರೆಂಟ್ ಆಗಿದೆ ಗುರು, ಸೂಪರ್ ಆಗಿದೆ ಗುರು, ಮಸ್ತ್ ಮಜಾ ಮಾಡ್ಬೋದು ಗುರು Bigg Boss Kannada season twelve ನೋಡಿದ್ರೆ. ಅದು ಗೇಮ್ಸ್ ಆಗಿರ್ಬೋದು, ಕಂಟೆಸ್ಟೆಂಟ್ ಆಗಿರ್ಬೋದು, ಬಿಗ್ ಬಾಸ್ ಹೌಸ್ ಆಗಿರ್ಬೋದು, ಎಲ್ಲವೂ ಕೂಡ ಅಟ್ರಾಕ್ಟ್ ಮಾಡುವ ರೀತಿ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಡಿಸೈನ್ ಮಾಡೋದಾಗಿದೆ. ಸಮೀರ್ ಎಂ ಡಿ ಅವರು ಅಂದರೆ ದೂತ ಸಮೀರ್ ಎಂ ಡಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿದ್ದೇ ಆದರೆ ಖಂಡಿತವಾಗ್ಲೂ ಪ್ರೇಕ್ಷಕರು ಸಪೋರ್ಟ್ ಮಾಡೇ ಮಾಡ್ತಾರೆ. ಅದಲ್ಲದೆ ನಿಜವಾದ ಸಮೀರ್ ಎಂ ಡಿ ಯಾರು ಅನ್ನೋದನ್ನು ನಾವು ಖಂಡಿತವಾಗೂ ತಿಳ್ಕೊಬೋದು. ಏಕೆಂತಂದರೆ ಕ್ಯಾಮ್ರಾದ ಕೆಳಗಡೆ ಒಂದೇ ಸೂರಿನಲ್ಲಿ ಆಯಿತಾ ಡಿಫ್ರೆಂಟ್ ಕ್ಯಾರೆಕ್ಟರ್ಗಳ ಜೊತೆ ಹೊಂದ್ಕೊಂಡು ಅದೇ ರೀತಿ ಕ್ಯಾಮ್ರಾ ಮುಂದ್ಗಡೆ ತುಂಬ ದಿನ ನಾಟಕ ಮಾಡ್ದೇ ಬದುಕೋದು ಐತಲ್ಲ, ಅದು ತುಂಬಾ ಕಷ್ಟ ಇದೆ. ತುಂಬ ದಿನ ಕ್ಯಾಮ್ರಾ ಮುಂದೆ ನಾಟಕ ಮಾಡೋಕ್ಕೆ ಅಷ್ಟು ಆಗಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಒಂದು ವಾರ ನಾಟಕ ಮಾಡ್ಬೋದು, ಎರಡು ವಾರ ನಾಟಕ ಮಾಡ್ಬೋದು, ಅದಾದ ನಂತರ ರಿಯಲ್ ಫೇಸು ಆಟೋಮೆಟಿಕ್ಕಾಗಿ ಹೊರಗಡೆ ಬರುತ್ತೆ ಆಯಿತಾ. ಅದು ನಾವು ಪ್ರತಿ ಸೀಸನ್ನಲ್ಲೂ ನೋಡಿದ್ದೀವಿ, ಆಟೋಮೆಟಿಕ್ಕಾಗಿ ಹೊರಗಡೆ ಬರುತ್ತೆ. ಹೊರಗಡೆ ಬರಲಿಲ್ಲ ಅಂದರೂ ಕೂಡ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ವಾರದ ಕತೆ ಕಿಚ್ಚನ ಜೊತೆ ಏನು ಸಂಡೇ ಸ್ಯಾಟರ್ಡೆ ಅಂದರೆ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಿ ಕೆಲವೊಂದು ಪ್ರಶ್ನೆಯ ಮುಖಾಂತರ ಅವರ ನಿಜ ರೂಪವನ್ನು ನಮ್ಮ ಪ್ರೇಕ್ಷಕರಿಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾರೆ. ನೋಡೋಣ, ಸಮೀರ್ ಎಂ ಡಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿದ್ದೇ ಆದರೆ ಖಂಡಿತವಾಗ್ಲೂ ಆಯಿತಾ ಅವ್ರನ್ನ ಸಪೋರ್ಟ್ ಮಾಡುವ ಒಂದು ವರ್ಗ ಇದೆ, ಅವ್ರನ್ನ ಕಾಲೆಳೆಯುವ ಇನ್ನೊಂದು ವರ್ಗ ಇದೆ. ಬಿಗ್ ಬಾಸ್ ಅಂದ್ರೇ ಆಯಿತಾ ಸಪೋರ್ಟು ಹೇಟು, ಅಂದರೆ ಲವ್ ಮಾಡಬೇಕು, ಹೇಟ್ ಮಾಡಬೇಕು, ಇವೆರಡೂ ಇರಬೇಕು. ಇವೆರಡೂ ಇದ್ದಾಗ ಮಾತ್ರ ನಮ್ಮ ಬಿಗ್ ಬಾಸ್ ಅನ್ನೋದು ಸ್ವಲ್ಪ ಯಾವಾಗ ಸ್ಪೈಸಿಯಾಗಿ ಫೈರ್ ಥರ ಪ್ರತಿ ಎಪಿಸೋಡು ಬರ್ತಾ ಇರುತ್ತೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವಂತಹ ದೂತ ಸಮೀರ್ ಎಂ ಡಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು, ನಿಮ್ಮ ಅಭಿಪ್ರಾಯಗಳೇನು? ಅವ್ರು ಬರಬೇಕಾ? ಅವ್ರು ಬಂದರೆ ಪ್ಲಸ್ ಏನು, ಮೈನಸ್ ಏನು? ಅವ್ರು ಕಾಂಟ್ರವರ್ಷಲ್ ಅಲ್ಲ, ಅವರು ಸಮಾಜಕ್ಕೆ ಕೆಲವೊಂದು ವಿಷಯಗಳನ್ನ ತಿಳಿಸೋಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಮಾಡಿ. Bigg Boss Kannada season twelve ಬಗ್ಗೆ ನಿಮಗೆ ಏನೇ ಅಪ್ಡೇಟ್ ಬೇಕು ಅಂದರೆ ಜೋ ಟಾಕ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತೀನಿ. ಬಾಯ್.